Pakistan ಈ ದೇಶದ ಹೆಸರು ಕೇಳಿದ್ರೆ ಎಲ್ಲರ ತಲೆಗೆ ಬರೋದು ಒಂದೇ: ಭಯೋತ್ಪಾದನೆ, ಅರಾಜಕತೆ, ಕುತಂತ್ರಿ ಸೇನೆ, ISI, ಇನ್ನೊಂದಷ್ಟು ಭ್ರಷ್ಟ ರಾಜಕಾರಣಿಗಳು. ಪಾಕಿಸ್ತಾನದ ಪರಿಸ್ಥಿತಿ ಈಗ ಹೇಗಾಗಿದೆ ಅಂದ್ರೆ ಆ ದೇಶವನ್ನ ಭಾರತೀಯರಿಗಿಂತ ಹೆಚ್ಚು ಅಲ್ಲಿನ ಜನರೇ ದ್ವೇಷಿಸೋಕೆ ಶುರು ಮಾಡಿದ್ದಾರೆ. ಪಾಕ್ ಸರ್ಕಾರ, ರಾಜಕಾರಣಿಗಳು, ಅಲ್ಲಿನ ವ್ಯವಸ್ಥೆ ವಿರುದ್ಧ ಪಾಕ್ ಜನರೇ ರೊಚ್ಚಿಗೇಳ್ತಾ ಇದ್ದಾರೆ. ಅದೆಷ್ಟೋ ಮಂದಿ ಭಾರತದಿಂದ ವಿಭಜನೆ ಆಗಿದ್ದೇ ತಪ್ಪಾಯ್ತು, ಈ ನರಕ ಅನುಭವಿಸೋಕೆ ಪ್ರತ್ಯೇಕ ದೇಶವಾಗಬೇಕಿತ್ತ ಅಂತ ಪಾಕಿಸ್ತಾನದ ಸಾಮಾನ್ಯ ಜನರೇ ಹಿಡಿಶಾಪ ಹಾಕ್ತಾ ಇದ್ದಾರೆ. ದಿನ ಕಳೆದಂತೆ ಪಾಕಿಸ್ತಾನದಲ್ಲಿ ನಾಗರಿಕ ದಂಧೆ ಹೆಚ್ಚಾಗ್ತಾನೇ ಇದೆ. ಆಡಳಿತ ವ್ಯವಸ್ಥೆ ಅನ್ನೋದು ಅಧಪತನವಾಗಿದ್ದು ಆರ್ಥಿಕವಾಗಿ ಪಾಕಿಸ್ತಾನ ಈಗಾಗಲೇ ಪಾತಾಳ ಗರಡಿ ಸೇರಿಯಾಗಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಭಾರತದ ಒಂದು ಕಂಪನಿಯ ಮಾರ್ಕೆಟ್ ವ್ಯಾಲ್ಯೂನೇ ಪಾಕಿಸ್ತಾನದ ಟೋಟಲ್ GDPಗಿಂತ ಹೆಚ್ಚು ಮೌಲ್ಯ ಹೊಂದಿದೆ. ಹಾಗೆ ತಮಾಷೆಗೆ ಹೇಳೋದಾದ್ರೆ ಮನಸ್ಸು ಮಾಡಿದ್ರೆ ಈ ಭಾರತದ ಕಂಪನಿಗೆ ಪಾಕಿಸ್ತಾನವನ್ನೇ ಖರೀದಿಸಬಹುದು. ಆ ಕಂಪನಿ ಯಾವುದು ಅನ್ನೋದನ್ನ ತಿಳಿಸ್ತೀನಿ. ಹಾಗೆಯೇ ಇತ್ತೀಚೆಗಷ್ಟೇ ನಡೆದಂತಹ ಸಾರ್ವತ್ರಿಕ ಚುನಾವಣೆ ಬಳಿಕ ಪಾಕಿಸ್ತಾನದ ಪರಿಸ್ಥಿತಿ ಇನ್ನಷ್ಟು ದಯನೀಯವಾಗಿದೆ. ಚುನಾವಣೆಯಲ್ಲೇ ಮಹಾ ಮೋಸದಾಟವಾಗಿದೆ, ಅದು ಈಗ ಬಯಲಾಗಿದೆ. ಸದ್ಯ ಪಾಕಿಸ್ತಾನ ಸುದ್ದಿಯಲ್ಲಿರೋದು ಯಾಕೆ ಅನ್ನೋ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ ಕೊಡ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆವಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, Suddiyaanada ಸಬ್ಸ್ಕ್ರೈಬರ್ ಆಗಿ. ಪ್ರಾಮಾಣಿಕತೆಗೆ ಇನ್ನೊಂದು ವಿರೋಧಾರ್ಥಕ ಪದ ಅಂತ ಇದ್ರೆ ಅದು ಪಾಕಿಸ್ತಾನ ಅಂದ್ರೆ ತಪ್ಪಾಗ್ಲಿಕ್ಕಿಲ್ವೋ ಏನೋ. ಪಾಕಿಸ್ತಾನದಲ್ಲಿ ನೆಟ್ಟಗೆ ಅಂತ ಯಾವುದು ಕೂಡ ನಡೆಯೋದಿಲ್ಲ, ಮೋಸವಿಲ್ಲದೆ ಅಲ್ಲಿ ಏನು ಕೂಡ ಆಗೋದಿಲ್ಲ. ಒಂದು ದೇಶ ಅಥವಾ ರಾಜ್ಯ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಸುಭದ್ರ ಸರ್ಕಾರ ಇರಲೇಬೇಕು. ಅದಕ್ಕಾಗಿ ಪಾರದರ್ಶಕ ಚುನಾವಣೆ ಕೂಡ ನಡೀಲೇಬೇಕು. ಆದ್ರೆ ಚುನಾವಣೆಯಲ್ಲೇ ಮೋಸದಾಟ ನಡೆದ್ರೆ ಆಡಳಿತ ವ್ಯವಸ್ಥೆಯ ಪರಿಸ್ಥಿತಿ ಏನಾಗಬಹುದು ಅನ್ನೋದನ್ನ ನೀವೇ ಊಹಿಸ್ಕೊಳ್ಳಿ. ಈಗಾಗಲೇ ಪಾಕಿಸ್ತಾನದಲ್ಲಿ ಸಾರ್ವತ್ರಿಕ ಚುನಾವಣೆ ನಡೆದ್ರೂ ರಿಸಲ್ಟ್ ಬಂದ್ರೂ ಸರ್ಕಾರ ಇನ್ನೂ ಸ್ಥಾಪನೆಯಾಗಿಲ್ಲ. ಇದರ ಬೆನ್ನಲ್ಲೇ ಈ ಬಾರಿಯ ಪಾಕ್ ಚುನಾವಣೆಯಲ್ಲಿ ಮಹಾ ಮೋಸವಾಗಿರೋದು ಕೂಡ ಈಗ ಕನ್ಫರ್ಮ್ ಆಗಿದೆ. ಪಾಕ್ ಚುನಾವಣಾ ಫಲಿತಾಂಶವನ್ನ ತಿರುಚಲಾಗಿದೆ. ಕೌಂಟಿಂಗ್ನಲ್ಲಿ ಭಾರಿ ಕಳ್ಳಾಟವೇ ನಡೆದಿದೆ. ಈಗ ಜನರು ಕೂಡ ರೊಚ್ಚಿಗೆದ್ದಿದ್ದಾರೆ. ಸ್ನೇಹಿತರೆ, ಯಾವಾಗಲೂ ಪಾಕಿಸ್ತಾನದಲ್ಲಿ ಯಾವ ಪಕ್ಷ ಗೆಲ್ಲಬೇಕು, ಯಾರು ಅಧಿಕಾರಕ್ಕೆ ಬರಬೇಕು, ಪ್ರಧಾನಿ ಯಾರಾಗಬೇಕು ಅನ್ನೋದನ್ನ ಡಿಸೈಡ್ ಮಾಡೋದು ಪಾಕ್ ಸೇನೆ. ಈ ಹಿಂದೆ ಇಮ್ರಾನ್ ಖಾನ್ ಪ್ರಧಾನಿ ಆಗೋಕ್ಕೂ ಸೇನೆಯೇ ಕಾರಣವಾಗಿತ್ತು. ಆದರೆ ಈ ಬಾರಿಯ ಚುನಾವಣೆ ವೇಳೆಗೆ ಪಾಕ್ ಸೇನೆ ಇಮ್ರಾನ್ ವಿರುದ್ಧ ತಿರುಗಿ ಬಿದ್ದು ನವಾಜ್ ಶರೀಫ್ ನೇತೃತ್ವದ PML party ಗೆಲ್ಲಬೇಕು ಅಂತ ಸಂಚು ಮಾಡಿತ್ತು. ಇದಕ್ಕಾಗಿ ಟಾರ್ಗೆಟ್ ಮಾಡಿಯೇ ಇಮ್ರಾನ್ ಖಾನ್ ನೇತೃತ್ವದ PTI ಪಕ್ಷವನ್ನ ಬ್ಯಾನ್ ಮಾಡಲಾಗಿತ್ತು. ಆದರೆ ಇಮ್ರಾನ್ ಪಕ್ಷದ ಮಂದಿ ಸ್ವತಂತ್ರ ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿದ್ರು.
ಹೀಗಾಗಿ PTIನ ಮಂದಿ ಸೋಲ್ಬೇಕು ಅಂತ ಪಾಕ್ ಸೇನೆ ಪ್ಲಾನ್ ಮಾಡಿತ್ತು. ಆದ್ರೇನ್ ಮಾಡೋದು, ಇಮ್ರಾನ್ ಖಾನ್ಗೆ ಈಗಲೂ ಕೂಡ ಭಾರಿ ಜನಬೆಂಬಲ ಇದೆ. ಒಂದು ವೇಳೆ PTI ban ಆಗದೇ ಇದ್ದಲ್ಲಿ ಇಮ್ರಾನ್ ಖಾನ್ ಬಹುಮತದಿಂದ ಗೆಲ್ತಾ ಇದ್ರೋ ಏನೋ. ಸದ್ಯ ನವಾಜ್ ಶರೀಫ್ ನೇತೃತ್ವದ PML 75 ಸ್ಥಾನ ಗೆದ್ದಿದ್ದು, ಇಮ್ರಾನ್ ಖಾನ್ ಬೆಂಬಲಿತ ಸ್ವತಂತ್ರ ಅಭ್ಯರ್ಥಿಗಳು 93 ಕ್ಷೇತ್ರಗಳನ್ನು ಗೆದ್ದಿದ್ದಾರೆ. ಇನ್ನು ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿ 54 ಸ್ಥಾನಗಳನ್ನು ಗಳಿಸಿದೆ. ಹೀಗಾಗಿ ಯಾರಿಗೂ ಕೂಡ ಇಲ್ಲಿ ಬಹುಮತ ಸಿಕ್ಕಿಲ್ಲ. ನವಾಜ್ ಶರೀಫ್ ಈಗ ಪಾಕಿಸ್ತಾನ ಪೀಪಲ್ಸ್ ಪಾರ್ಟಿ ಜೊತೆ ಸೇರಿ ಸಮ್ಮಿಶ್ರ ಸರ್ಕಾರ ರಚಿಸೋಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಆದ್ರೆ ಇಮ್ರಾನ್ ಬೆಂಬಲಿಗರು ಮತ್ತು ಗೆದ್ದಿರೋ ಸ್ವತಂತ್ರ ಅಭ್ಯರ್ಥಿಗಳು ನಾವು 93 ಅಲ್ಲ, ಅದಕ್ಕಿಂತ ಹೆಚ್ಚು ಕ್ಷೇತ್ರಗಳನ್ನ ಗೆದ್ದಿದ್ದೇವೆ, ಮತ ಎಣಿಕೆ ವೇಳೆ ನಮ್ಮ ಸ್ವತಂತ್ರ ಅಭ್ಯರ್ಥಿಗಳನ್ನ ಸೋಲಿಸಲಾಗಿದೆ ಅಂತ ಆರೋಪಿಸ್ತಾ ಇದ್ದಾರೆ. ಈ ಗಂಭೀರ ಆರೋಪಕ್ಕೆ ಇಲ್ಲೊಂದು ಪ್ರಮುಖ ಕಾರಣ ಕೂಡ ಇದೆ. ಪಾಕಿಸ್ತಾನದ ಹಿರಿಯ ಅಧಿಕಾರಿಗಳು ಮತ ಎಣಿಕೆ ವೇಳೆ ಮೋಸವಾಗಿದೆ, ಚುನಾವಣಾ ಫಲಿತಾಂಶವನ್ನೇ ಟ್ವಿಸ್ಟ್ ಮಾಡಲಾಗಿದೆ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಸ್ವತಃ ತಾವೇ ಈ ಕೃತ್ಯದಲ್ಲಿ ಭಾಗಿಯಾಗಿರೋದಾಗಿಯೂ ಹೇಳಿದ್ದಾರೆ. ಎಲೆಕ್ಷನ್ನಲ್ಲಿ ಯಾರು ಗೆದ್ದಿದ್ರೋ ಅವರನ್ನ ಸೋಲಿಸಿದ್ದೇವೆ, ನಿಜವಾಗಿಯೂ ಸೋತವರನ್ನ ಸುಮಾರು 70,000 ಮತಗಳ ಅಂತರದಿಂದ ಗೆಲ್ಲಿಸಿದ್ದೇವೆ. ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರು ಮತ್ತು ಪಾಕ್ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ, ಈ ದಂಧೆಯಲ್ಲಿ ಭಾಗಿಯಾಗಿದ್ದಾರೆ ಅಂತ ಈಗ ಬಟಾ ಬಯಲು ಮಾಡಿದ್ದಾರೆ. ಇಲ್ಲಿ ಬಟಾ ಬಯಲು ಮಾಡಿರೋದು ಕೂಡ ಈ ಚುನಾವಣಾಧಿಕಾರಿಗಳೇ. ಇನ್ನು ರಾವಲ್ಪಿಂಡಿಯಲ್ಲಿ ಮತ ಎಣಿಕೆ ಮೋಸದಾಟದಲ್ಲಿ ಭಾಗಿಯಾಗಿದ್ದಂತಹ election commission officer Liaquat Ali Chatta ಅನ್ನೋರು ತಪ್ಪೊಪ್ಪಿಕೊಂಡು ರಾಜೀನಾಮೆ ಕೂಡ ನೀಡಿದ್ದಾರೆ. ಅದೆಂಥ ಅವಸ್ಥೆ ನೋಡಿ. ನಿಜಕ್ಕೂ ಜನರು ವೋಟ್ ಮಾಡಿ ಗೆಲ್ಲಿಸಿದ ಅಭ್ಯರ್ಥಿಯನ್ನ ಚುನಾವಣಾಧಿಕಾರಿಗಳೇ ಸೋಲಿಸಿದ್ದಾರೆ. ಸೋತವರನ್ನ ಬರೋಬ್ಬರಿ 70,000 ಮತಗಳ ಅಂತರದಿಂದ ಗೆಲ್ಲಿಸಿದ್ದಾರೆ ಅಂದ್ರೆ ಪಾಕಿಸ್ತಾನದಲ್ಲಿ ಭ್ರಷ್ಟಾಚಾರ, ಕಳ್ಳಾಟ ಅನ್ನೋದು ಯಾವ ರೇಂಜ್ಗಿದೆ ಅನ್ನೋದನ್ನ ಇಲ್ಲೇ ಅರ್ಥ ಮಾಡ್ಕೊಳ್ಬೋದು. ಈಗ ಇಮ್ರಾನ್ ಖಾನ್ ನೇತೃತ್ವದ PTI ಹೇಳ್ತಿರೋ ಪ್ರಕಾರ 265 ಕ್ಷೇತ್ರಗಳ ಪೈಕಿ 170 ಸ್ಥಾನಗಳನ್ನ ಗೆದ್ದುಕೊಂಡಿದ್ದಾರಂತೆ. ಬಹುಮತಕ್ಕೆ ಬೇಕಾಗಿದ್ದಿದ್ದು 133 ಕ್ಷೇತ್ರಗಳು. ಆದ್ರೆ ಈಗ 93 ಮಂದಿ ಇಮ್ರಾನ್ ಖಾನ್ ಬೆಂಬಲಿತ ಅಭ್ಯರ್ಥಿಗಳು ಮಾತ್ರ ಗೆದ್ದಿದ್ದಾರೆ. ಇಲ್ಲೂ ಕೂಡ ಮೆಜಾರಿಟಿ ಗೆದ್ದಿರೋದು ಇಮ್ರಾನ್ ಖಾನ್ ಬೆಂಬಲಿತ ಅಭ್ಯರ್ಥಿಗಳೇ. ಸ್ನೇಹಿತರೆ, ಇಲ್ಲಿ ಒಂದು ವಿಚಾರ ಮಾತ್ರ ಸ್ಪಷ್ಟ. ಪಾಕಿಸ್ತಾನದಲ್ಲಿ ನಿಯತ್ತಾಗಿ ಚುನಾವಣೆ ನಡೀತಾ ಇದ್ರೆ ಈ ಬಾರಿ ಗ್ಯಾರಂಟಿ ಇಮ್ರಾನ್ ಖಾನ್ ಬೆಂಬಲಿತ ಅಭ್ಯರ್ಥಿಗಳೇ ಮೆಜಾರಿಟಿ ಸಂಖ್ಯೆಯಲ್ಲಿ ಗೆಲ್ತಾ ಇದ್ರು. PTI ban ಆಗದೇ ಇರ್ತಿದ್ರೆ, ಇಮ್ರಾನ್ ಜೈಲು ಪಾಲಾಗದೇ ಇರ್ತಿದ್ರೆ ಮತ್ತೊಮ್ಮೆ ಪ್ರಧಾನಿ ಕೂಡ ಆಗ್ತಾ ಇದ್ರು. ಆದ್ರೆ ಈ ಬಾರಿ ಪಾಕಿಸ್ತಾನ ಸೇನೆಗೆ ಇಮ್ರಾನ್ ಪ್ರಧಾನಿ ಆಗೋದು ಬೇಕಿಲ್ವಲ್ಲ. ಹೀಗಾಗಿ ಸುಪ್ರೀಂ ಕೋರ್ಟ್ನಿಂದ ಹಿಡಿದು ಚುನಾವಣಾ ಆಯೋಗದವರೆಗೂ ಎಲ್ಲವೂ ಪಾಕ್ ಸೇನೆಯ ಸೂಚನೆಯಂತೆ ಕೆಲಸ ಮಾಡಿತ್ತು. ಎಲೆಕ್ಷನ್ಗೂ ಮುನ್ನ ಇಮ್ರಾನ್ ಖಾನ್ರನ್ನ ಅರೆಸ್ಟ್ ಮಾಡಲಾಯಿತು, ಕೋರ್ಟ್ ಜೈಲು ಶಿಕ್ಷೆ ನೀಡಿತು, PTI ಪಾರ್ಟಿಯನ್ನ ಬ್ಯಾನ್ ಮಾಡ್ತು. ನಂತರ ಚುನಾವಣಾ ಅಧಿಕಾರಿಗಳೇ ಕೌಂಟಿಂಗ್ ಪ್ರೊಸೀಜರ್ ಅನ್ನೇ ಅಡಿಮೇಲು ಮಾಡಿ ಇಮ್ರಾನ್ ಬೆಂಬಲಿತ ಅಭ್ಯರ್ಥಿಗಳು ಬಹುಮತ ಪಡೆಯದಂತೆ ನೋಡ್ಕೊಂಡ್ರು.
ಅತಂತ್ರವಾದ್ಮೇಲೆ ಈಗ ಸಮ್ಮಿಶ್ರ ಸರ್ಕಾರ ಮಾಡೋಕ್ಕೂ ಒಂದಷ್ಟು ಕುತಂತ್ರ ನಡೀತಾ ಇದೆ. ಹಾಗೆ ಇಲ್ಲಿ ಇನ್ನೊಂದು ವಿಚಾರವನ್ನ ಹೇಳಲೇಬೇಕು. ಹಾಗಂತ ಪಾಕ್ ಸೇನೆಯ ಲಾಭವನ್ನ ಪಡಿತಾ ಇರೋದು ಕೇವಲ ನವಾಜ್ ಶರೀಫ್ ಪಕ್ಷವಷ್ಟೇ ಅಲ್ಲ. ಈ ಹಿಂದೆ ಇಮ್ರಾನ್ ಖಾನ್ ಪ್ರಧಾನಿಯಾಗಿದ್ಲು ಆಗ್ಲೂ ಅಷ್ಟೇ, ಆಗ್ಲೂ ಪಾಕ್ ಸೇನೆಯೇ ಇಮ್ರಾನ್ ಗೆಲುವಿನಲ್ಲಿ ಸಹಕಾರ ಮಾಡಿತ್ತು. ಕೌಂಟಿಂಗ್ ವೇಳೆ ಸೇನಾ ಸಿಬ್ಬಂದಿ ಕೌಂಟರ್ನಲ್ಲಿದ್ದಂತಹ ಮತ ಎಣಿಕೆ ಕೇಂದ್ರದಲ್ಲಿದ್ದಂತಹ ಸಿಬ್ಬಂದಿಗಳನ್ನೇ ಹೊರಗಟ್ಟಿ ಅವರಿಗೆ ಗನ್ ಪಾಯಿಂಟ್ ಇಟ್ಟು ನಂತರ ಚುನಾವಣಾ ಮತ ಎಣಿಕೆಯನ್ನು ಕೂಡ ಆಗ ಟ್ವಿಸ್ಟ್ ಮಾಡಿದ್ರು. ಆಗ್ಲೂ ಅಷ್ಟೇ ಸೇನೆಯ ಸಹಾಯದಿಂದಲೇ ಇಮ್ರಾನ್ ಖಾನ್ ಪ್ರಧಾನಿಯಾಗಿದ್ರು. ಇನ್ನು ಈಗ ಪಾಕಿಸ್ತಾನದ ಮುಂದಿನ ಪ್ರಧಾನಿ ವಿಚಾರವಾಗಿಯೂ ಸಾಕಷ್ಟು ಸರ್ಕಸ್ ನಡೀತಾ ಇದೆ. ಚುನಾವಣೆ ವೇಳೆಗೆ ಲಂಡನ್ನಲ್ಲಿದ್ದಂತಹ ಮಾಜಿ ಪ್ರಧಾನಿ ನವಾಜ್ ಶರೀಫ್ ಪಾಕಿಸ್ತಾನಕ್ಕೆ ಬಂದಿದ್ರು. ಎಲೆಕ್ಷನ್ ಮೊದಲೇ ಫಿಕ್ಸ್ ಆಗಿದ್ರಿಂದ ನೆಕ್ಸ್ಟ್ ಶರೀಫ್ ಅವರೇ ಮತ್ತೆ PM ಆಗ್ತಾರೆ ಅಂತಾನೆ ಅಂದ್ಕೊಳ್ಳಲಾಗಿತ್ತು. ಆದ್ರೆ ಈಗ ಶೆಹಬಾಜ್ ಶರೀಫ್ ಎರಡನೇ ಬಾರಿಗೆ ಪ್ರಧಾನಿಯಾಗೋ ಮಾತುಗಳು ಕೇಳಿ ಬರ್ತಾ ಇದೆ. ಅದಕ್ಕೆ ಕಾರಣ ಕೂಡ ಇದೆ. ಪಾಕಿಸ್ತಾನದ ಪಂಜಾಬ್ ಅತ್ಯಂತ ಪವರ್ಫುಲ್ ಪ್ರಾಂತ್ಯ, ಅತಿ ಹೆಚ್ಚು ಕ್ಷೇತ್ರಗಳಿರೋ ಪ್ರಾಂತ್ಯ ಕೂಡ ಇದೆ, ಹೈಯೆಸ್ಟ್ ಜನಸಂಖ್ಯೆ ಕೂಡ ಇರೋದು ಅಲ್ಲೇ. ಹೀಗಾಗಿ ನವಾಜ್ ಶರೀಫ್ ಲಂಡನ್ನಿಂದ ಬರುವಾಗಲೇ ಪಾಕ್ ಸೇನೆ ಒಂದು ಆಪ್ಷನ್ ಕೊಟ್ಟಿತ್ತು. ಒಂದು, ನೀವು ಪಾಕಿಸ್ತಾನದ ಪ್ರಧಾನಿ ಆಗಬೇಕು, ಇಲ್ಲ ನೀವು ನಿಮ್ಮ ಪುತ್ರಿ ಪಂಜಾಬ್ ಪ್ರಾಂತ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನೋದಾದ್ರೆ ಪ್ರಧಾನಿ ಪಟ್ಟವನ್ನು ನೀವು ಬಿಟ್ಕೊಡ್ಬೇಕು ಅನ್ನೋದಾಗಿ ಸೇನೆ ನವಾಜ್ ಶರೀಫ್ಗೆ ಷರತ್ತನ್ನು ವಿಧಿಸಿತ್ತು. ಹೀಗಾಗಿ ನವಾಜ್ ಶರೀಫ್ ತಮ್ಮ ಪುತ್ರಿ ಮರಿಯಂ ಶರೀಫ್ರನ್ನ ಪಂಜಾಬ್ CM ಮಾಡೋಕೆ ಈಗ ನಿರ್ಧರಿಸಿದ್ದಾರೆ. ನವಾಜ್ ಶರೀಫ್ ಅವರ ಸಹೋದರ ಶೆಹಬಾಜ್ ಶರೀಫ್ ಮತ್ತೆ ಪ್ರಧಾನಿಯಾಗೋ ಸಾಧ್ಯತೆ ಇದೆ. ಅಂತೂ ಇಮ್ರಾನ್ ಖಾನ್ ಹೊರತಾಗಿ ಪಾಕಿಸ್ತಾನದಲ್ಲಿ ಯಾರೇ ಪ್ರಧಾನಿಯಾದ್ರೂ ಕೂಡ ಅರಾಜಕತೆ ಮುಂದುವರಿಯೋದು ಮಾತ್ರ 200% ಗ್ಯಾರಂಟಿ. ಹಾಗಂತ ಇಮ್ರಾನ್ ಪ್ರಧಾನಿ ಆದ್ರೆ ಎಲ್ಲವೂ ಸರಿ ಹೋಗುತ್ತೆ ಅಂತೇನಲ್ಲ. ಆದ್ರೆ ಈ ಬಾರಿಯ ಚುನಾವಣೆಯಲ್ಲಿ ಜನರ ಒಲವು ಇಮ್ರಾನ್ ಖಾನ್ ಕಡೆಗೆ ಹೆಚ್ಚಾಗಿತ್ತು. ಹೀಗಾಗಿ ಹೊಸ ಸಮ್ಮಿಶ್ರ ಸರ್ಕಾರ ಈಗ ರಚನೆ ಆದ್ರೂ ಅದನ್ನು ಒಪ್ಪಿಕೊಳ್ಳೋಕೆ ಪಾಕ್ ಜನರು ತಯಾರಿಲ್ಲ. ಈಗಾಗಲೇ ಇಮ್ರಾನ್ ಖಾನ್ ಬೆಂಬಲಿಗರು ಬೀದಿಗಿಳಿದಾಗಿದೆ. ಒಂದೇ ಪಕ್ಷ ಅಧಿಕಾರದಲ್ಲಿದ್ದಾಗಲೇ ಪಾಕ್ ಸರ್ಕಾರ ನೆಟ್ಟಗೆ ನಡೆಯೋದಿಲ್ಲ. ಹೀಗಿರುವಾಗಲೇ ಸಮ್ಮಿಶ್ರ ಸರ್ಕಾರವಾದ್ರೆ ಕಥೆ ಏನಾಗಬಹುದು ಅನ್ನೋದನ್ನ ಊಹೆ ಮಾಡ್ಕೊಳ್ಬಹುದು. ಇನ್ನು ಈ ರಾಜಕೀಯ ಅರಾಜಕತೆಯ ಪರಿಣಾಮ ಪಾಕ್ ಆರ್ಥಿಕತೆ ಬೇರೆ ಬುಡ ಮೇಲಾಗ್ತಾ ಇದೆ. ಎಷ್ಟರ ಮಟ್ಟಿಗೆ ಅಂದ್ರೆ ನಮ್ಮ ದೇಶದ ಹೆಮ್ಮೆಯ ಟಾಟಾ ಕಂಪನಿಯ ಮಾರ್ಕೆಟ್ ವ್ಯಾಲ್ಯೂ ಪಾಕಿಸ್ತಾನದ ಟೋಟಲ್ GDPಯನ್ನೇ ಕ್ರಾಸ್ ಮಾಡಿದೆ. ಅಂದ್ರೆ ಆರ್ಥಿಕವಾಗಿ ಇಡೀ ಪಾಕಿಸ್ತಾನ ನಮ್ಮ ಟಾಟಾ ಕಂಪನಿಯಷ್ಟು ಶಕ್ತಿ ಹೊಂದಿಲ್ಲ. ರತನ್ ಟಾಟಾ ಅವರ ಕಂಪನಿಯೇ ಪಾಕಿಸ್ತಾನ ಅನ್ನೋ ದೇಶಕ್ಕಿಂತಲೂ ಈಗ ಶ್ರೀಮಂತವಾಗಿದೆ. ಟಾಟಾ ಗ್ರೂಪ್ನ ಮಾರ್ಕೆಟ್ ವ್ಯಾಲ್ಯೂ ಈಗ 30 ಲಕ್ಷ ಕೋಟಿ ದಾಟಿದೆ. ಟಾಟಾ ಗ್ರೂಪ್ನ ಮಾರ್ಕೆಟ್ ವ್ಯಾಲ್ಯೂ $365 ಬಿಲಿಯನ್ ಆಗಿದ್ದು, ಅದೇ IMF ಪ್ರಕಾರ ಪಾಕಿಸ್ತಾನದ GDP ಮೌಲ್ಯ $341 ಬಿಲಿಯನ್, ಅಂದ್ರೆ ಟಾಟಾ ಗ್ರೂಪ್ಗಿಂತಲೂ ಕಡಿಮೆ.
ಅದರಲ್ಲೂ ಟಾಟಾ ಒಡೆತನದ TCS ಕಂಪನಿಯೇ $170 ಬಿಲಿಯನ್ ಮೌಲ್ಯ ಹೊಂದಿದೆ. ಪಾಕಿಸ್ತಾನ ಆರ್ಥಿಕತೆಯ ಅರ್ಧದಷ್ಟು ಮಾರ್ಕೆಟ್ ವ್ಯಾಲ್ಯೂ TCSಗೆ ಇದೆ. ಈ ಡೇಟಾದ ಅರ್ಥ ಇಷ್ಟೇ, ಶೀಘ್ರವೇ ಪಾಕಿಸ್ತಾನ ಆರ್ಥಿಕವಾಗಿ ಸಂಪೂರ್ಣವಾಗಿ ಮಕಾಡೆ ಮಲಗುತ್ತೆ. ಯಾಕಂದ್ರೆ $125 ಬಿಲಿಯನ್ ಹೆಚ್ಚು ಸಾಲ ಬೇರೆ ಪಾಕಿಸ್ತಾನ ಮಾಡ್ಕೊಂಡಿದೆ. ಸದ್ಯ ಪಾಕಿಸ್ತಾನದ ಫಾರಿನ್ ಎಕ್ಸ್ಚೇಂಜ್ನಲ್ಲಿರೋದು ಕೇವಲ $8 ಬಿಲಿಯನ್ ಮಾತ್ರ. ಅಂದ್ರೆ ಮುಂದಿನ 2 ತಿಂಗಳುಗಳ ಕಾಲವಷ್ಟೇ ಪಾಕಿಸ್ತಾನ ವಿದೇಶಗಳಿಂದ ವಸ್ತುಗಳನ್ನು ಆಮದು ಮಾಡ್ಕೊಳ್ಬಹುದು. ಆಮೇಲೆ ಆಮದು ಮಾಡ್ಕೊಳ್ಳೋದಕ್ಕೂ ಪಾಕಿಸ್ತಾನದ ಬಳಿ ಕಾಸು ಇರೋದಿಲ್ಲ. ಟೋಟಲಿ ಪಾಕಿಸ್ತಾನ ಜಾಗತಿಕ ಮಟ್ಟದಲ್ಲಿ ಬೀದಿ ಪಾಲಾಗಲಿದೆ. ಫುಲ್ ಫ್ಲೆಡ್ಜ್ ಸರ್ಕಾರ ಬೇರೆ ಅಧಿಕಾರಕ್ಕೆ ಬರ್ತಾ ಇಲ್ಲ. ಅಲ್ಲಿಗೆ ಖೇಲ್ ಖತಮ್, ದುಕಾನ್ ಬಂದ್. ಮಾನ ಮರ್ಯಾದೆ ಬಿಟ್ಟು ಮತ್ತದೇ ಚೀನಾ, ಅಮೆರಿಕ, ಸೌದಿ ಅರೇಬಿಯಾ ಬಳಿ ಭಿಕ್ಷೆ ಕೇಳೋಕೆ ಹೋಗ್ತಾರೆ. ಅವರು ಕೊಡೋ ಜುಜುಬಿ ಕಾಸಿನಲ್ಲೂ ಕೂಡ ತನ್ನ ಸಾಕು ಉಗ್ರರಿಗೆ ಖರ್ಚು ಮಾಡಿ ಭಾರತದ ಬಳಿಗೆ ಚೂ ಬಿಡ್ತಾರೆ. ಮುಂದೆಯೂ ಪಾಕಿಸ್ತಾನ ವಿಚಾರದಲ್ಲಿ ಆಗೋದಿಷ್ಟೇ. ಹೀಗಾಗಿ ಭಾರತ ಪಾಕ್ ಸಂಬಂಧ ಸುಧಾರಣೆ ಅಂತೂ ಆಗೋದಿಲ್ಲ, ಇದಂತೂ ಪಕ್ಕ. ಪಾಕಿಸ್ತಾನದ ಕತೆ ಹೀಗೆ ಮುಂದುವರಿದರೆ ಅಲ್ಲಿನ ಜನ ನಾವು ಭಾರತದ ಜೊತೆ ಸೇರ್ತೀವಿ ಅಂತ ಮುಂದಿನ ವರ್ಷಗಳಲ್ಲಿ ಹೋರಾಟಕ್ಕಿಳಿದ್ರೂ ಕೂಡ ಆಶ್ಚರ್ಯ ಇಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. Suddiyaana ಫಾಲೋ ಮಾಡಿ. ನಮಸ್ಕಾರ.